ಆಧುನಿಕ ಯುಗದಲ್ಲಿ ಯುವ ಸಮೂಹ ಸಾಮಾಜಿಕ ಜಾಲತಾಣಗಳತ್ತ ಮೊರೆ ಹೋಗುತ್ತಿದ್ದು, ಯುವ ಪೀಳಿಗೆಗೆ ದೇಶದ ಸ್ವಾತಂತ್ರ್ಯ ಚಳವಳಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಕುರಿತಂತೆ ಅರಿವು ಮೂಡಿಸುವ ಸಲುವಾಗಿಯೇ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಗಾಂಧೀಜಿಯವರ ಜೀವನ ಬಿಂಬಿಸುವ ವರ್ಣಚಿತ್ರಗಳನ್ನು ಬಿಡಿಸಲಾಗಿದ್ದು, ಪ್ರಯಾಣಿಕರ ಗಮನ ಸೆಳೆಯುತ್ತಿದೆ. ಈ ಕುರಿತು ಒಂದು ವರದಿ.
ರೈಲ್ವೆ ನಿಲ್ದಾಣ ಎಂದರೆ ಸಾಮಾನ್ಯವಾಗಿ ಪ್ರಯಾಣದ ಮಾಹಿತಿ, ಸಾರ್ವಜನಿಕರಿಗೆ ಎಚ್ಚರಿಕೆ ಸಂದೇಶಗಳು, ಸ್ಲೋಗನ್ಗಳು, ಕಣ್ಣುಗಳಿಗೆ ರಾಚುವಂತಹ ಜಾಹೀರಾತುಗಳು ಇರುತ್ತವೆ. ಇದಕ್ಕೆ ಭಿನ್ನವಾಗಿ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ವಿಶೇಷ ಅನುಭವ ಕಾಣಸಿಗುತ್ತದೆ. ಹೌದು, ಇಡೀ ರೈಲ್ವೆ ನಿಲ್ದಾಣದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ನಡೆಸಿದ ಸ್ವಾತಂತ್ರ್ಯ ಚಳವಳಿಯ ಸನ್ನಿವೇಶಗಳು ಕಣ್ಣ ಮುಂದೆ ಬರುತ್ತವೆ. ಗಾಂಧೀಜಿಯವರ ಕುರಿತಂತೆ ಅನೇಕ ಪುಸ್ತಕಗಳು ಬಂದಿವೆ. ಹಲವು ಭಾಗಗಳಲ್ಲಿ ಅವರ ಪ್ರತಿಮೆಗಳು ಮತ್ತು ಪುತ್ಥಳಿಗಳನ್ನು ನೋಡಬಹುದಾಗಿದೆ. ಆದರೆ ರಾಯಚೂರಿನ ರೈಲ್ವೆ ನಿಲ್ದಾಣದಲ್ಲಿ ಗಾಂಧೀಜಿಯವರ ಜೀವನದ ವಿವಿಧ ಹಂತಗಳನ್ನು ಬಿಂಬಿಸುವಂತಹ ವರ್ಣಚಿತ್ರಗಳನ್ನು ಬಿಡಿಸಲಾಗಿದೆ. ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬಾಂಬೆಯಿಂದ ಮದ್ರಾಸ್ಗೆ ತೆರಳುವ ಸಂದರ್ಭದಲ್ಲಿ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ವಿಶ್ರಾಂತಿ ಪಡೆದಿರುವುದಾಗಿ ಅವರ ಆತ್ಮಚರಿತ್ರೆಯಲ್ಲಿ ಬರೆದುಕೊಂಡಿದ್ದಾರೆ. ಅದರ ನೆನಪಿಗಾಗಿ ದಕ್ಷಿಣ ಮಧ್ಯ ರೈಲ್ವೆ ವಿಶೇಷ ಅನುದಾನ ಮಂಜೂರು ಮಾಡಿದ್ದು, ಗಾಂಧೀಜಿ ಅವರ ಜೀವನದ ಪ್ರಮುಖ ಘಟ್ಟಗಳನ್ನು ಚಿತ್ರಗಳ ಮೂಲಕ ಪ್ರಯಾಣಿಕರಿಗೆ ತಿಳಿಸುವ ಪ್ರಯತ್ನ ಮಾಡಲಾಗಿದೆ. ದೂರದರ್ಶನದೊಂದಿಗೆ ನಿವೃತ್ತ ಚಿತ್ರಕಲಾ ಶಿಕ್ಷಕ ಎಚ್ಎಸ್ ಮ್ಯಾದರ್, ಮಹಾತ್ಮ ಗಾಂಧೀಜಿಯವರು ನಡೆಸಿದ ಸ್ವಾತಂತ್ರ್ಯ ಹೋರಾಟ, ಸ್ವದೇಶಿ ಚಳವಳಿ ಮತ್ತು ಉಪ್ಪಿನ ಸತ್ಯಾಗ್ರಹದಂತಹ ವಿಚಾರಗಳು ಯುವ ಪೀಳಿಗೆಗೆ ತಿಳಿಸುವ ಸಲುವಾಗಿ ಬಿಡಿಸಿರುವ ಚಿತ್ರಗಳು ಅತ್ಯಂತ ಮಾಹಿತಿಯುಕ್ತವಾಗಿದೆ ಎಂದರು.
ಗಾಂಧೀಜಿಯವರ ಕುರಿತು ನಾವು ಕಲಾಕೃತಿಯನ್ನು, ಪೇಂಟಿಂಗನ್ನು, ಅವರು ಹೋರಾಟದಲ್ಲಿ ಅವ್ರ ಜೀವನದಲ್ಲಿ ನಡೆದಂಥ ಪ್ರಮುಖವಾದಂಥ ಘಟನೆಗಳನ್ನು ನಾವು ಆಧರಿಸಿ ನಾವು ಚಿತ್ರ ಮಾಡ್ತಾಯಿದ್ದೀವಿ. ಎಲ್ಲ ಜನರಿಗೆ ಗಾಂಧೀಜಿಯವ್ರ ಬಗ್ಗೆ ಮುಂದಿನ ಪೀಳಿಗೆಗೆ ಎಲ್ಲ ಗೊತ್ತಾಗಲಿ, ಸರ್ಕಾರ ಒಂದು ಆದೇಶದಿಂದ ನಾವು ಪೇಂಟಿಂಗ್ ಮಾಡ್ತಾಯಿದ್ದೀವಿ ಅಂತಂದರು ಭಾಳ ಸಂತೋಷ ಆಯಿತು.
ಶಿಕ್ಷಣ ತಜ್ಞ ಸೈಯದ್ ಹಫೀಜುಲ್ಲಾ ಮಹಾತ್ಮ ಗಾಂಧೀಜಿಯವರು ನಡೆಸಿದ ಸ್ವದೇಶಿ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಸರಳ ಜೀವನದಂತಹ ಸಂದರ್ಭಗಳು ಕಣ್ಣ ಮುಂದೆ ಬರುವಂತೆ ಮಾಡಲಾಗಿದ್ದು, ಮುಂದಿನ ಪೀಳಿಗೆಗೆ ಅರಿವು ಮೂಡಿಸುವ ಪ್ರಯತ್ನವಾಗಿದೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ ಮತ್ತು ದೇಶಕ್ಕೆ ಅವರು ಮಾಡಿರುವಂಥ ತ್ಯಾಗಗಳನ್ನು ತೋರಿಸಲಿಕ್ಕೆ ರೈಲ್ ರಾಯಚೂರು ರೈಲ್ವೆ ಸ್ಟೇಷನ್ನಲ್ಲಿ ಅವರು.
ಸ್ಫೂರ್ತಿ ಆಗ್ತದೆ. ಮತ್ತು ವಿಶೇಷವಾಗಿ ಇತಿಹಾಸನ ಜನರಿಗೆ ಗೊತ್ತು ಮಾಡಲಿಕ್ಕೆ ಮತ್ತು ಗಾಂಧೀಜಿಯ ಪರಿಚಯ ಮಾಡಲಿಕ್ಕೆ ಇದು ಬಹಳ ಅತ್ಯುತ್ತಮವಾದಂಥ ಸಾಧನೆ ಅಂತ ಹೇಳ್ಬೋದು.
ಪ್ರಯಾಣಿಕ ಶ್ರೀಕಾಂತ್ ಕಲ್ಲೂರ, ರಾಯಚೂರು ನಿಲ್ದಾಣದಲ್ಲಿ ಬಿಡಿಸಿರುವ ವರ್ಣಚಿತ್ರಗಳು ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ಬಿಂಬಿಸಲಿವೆ. ಇದೇ ರೀತಿಯಲ್ಲಿ ಎಲ್ಲಾ ನಿಲ್ದಾಣಗಳಲ್ಲಿ ಮಾಹಿತಿಯುಕ್ತ ಚಿತ್ರ ಬಿಡಿಸುವ ಕಾರ್ಯಕ್ಕೆ ಸರ್ಕಾರ ಮುಂದಾಗಬೇಕು ಎಂದರು.
ಇಂಥವೆಲ್ಲ ಚಿತ್ರಗಳನ್ನ ಬರೀ ರಾಯಚೂರು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ಎಲ್ಲ ಕಡೆಯೂ ಇಂಥ ಚಿತ್ರಗಳು ಅಳವಡಿಸಿದ್ರೆ ಅಥವಾ ಇಂಥ ಪೇಂಟಿಂಗ್ಗಳು ಹಾಕಿದ್ರೆ ಎಲ್ರಿಗೂ ಮುಂದಿನ ಪೀಳಿಗೆಗೆ ಅಥವಾ ಇವಾಗಿರೋ ಹುಡುಗರಿಗೆ ಎಲ್ರಿಗೂ ಒಂದು ಮಾದರಿ ಆಗುತ್ತೆ. ಎಲ್ಲರೂ ಈ ಚಿತ್ರಗಳನ್ನ ನೋಡಿ ನಾವು ಇತಿಹಾಸನ ತಿಳ್ಕೊಬೋದು.
ಮತ್ತೊಬ್ಬ ಪ್ರಯಾಣಿಕ ವರುಣ, ರಾಯಚೂರು ನಿಲ್ದಾಣಕ್ಕೆ ಬಂದಲ್ಲಿ ಇಡೀ ಗಾಂಧೀಜಿಯವರ ಜೀವನ, ಹೋರಾಟವನ್ನು ತಿಳಿದುಕೊಳ್ಳಬಹುದಾಗಿದೆ ಎಂದರು.
ಹಲವಾರು ವರ್ಷದಿಂದ ನಾವು ಇಲ್ಲಿಂದ ಆದೋನಿಗೆ ಹೊರಡ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನಮ್ಮ ಸ್ಟೇಷನ್ ಭಾಳ ಅಭಿವೃದ್ಧಿ ಆಗಿದೆ. ಲೈಟಿಂಗ್ ನೋಡ್ತಾ ಇದ್ದೀವಿ, ಒಳಗೆ ಫ್ಲಾಗ್ ನೋಡ್ತಾ ಇದ್ದೀವಿ, ಹೊರಗೆ ಇಲ್ಲೆಲ್ಲ ಗಾಂಧಿ ಚಿತ್ರಗಳನ್ನು ಎಲ್ಲ ನೋಡ್ತಾ ಇದ್ದೀವಿ. ಎಲ್ಲ ಭಾಳ ನೀಟಾಗಿದೆ, ಭಾಳ ಚೆನ್ನಾಗಿದೆ. ಗಾಂಧಿ ಚಿತ್ರದಿಂದ ಅವ್ರು ಹೋರಾಟಗಾರರು ಅಂತೇಳಿ ನಮ್ಮ ಮಾಹಿತಿ ಇದೆ ಅಲ್ಲ, ಅದಕ್ಕಾಗಿ ನಮ್ಗೆ ಭಾಳ ಚೆನ್ನಾಗಿದೆ.
ಒಟ್ಟಾರೆ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಗಾಂಧೀಜಿಯವರ ಹೆಜ್ಜೆ ಗುರುತುಗಳು ಕಾಣಸಿಗುವುದು ವಿಶೇಷವೆನಿಸಿದೆ. ಈ ಮೂಲಕ ಜನತೆಯಲ್ಲಿ ದೇಶಭಕ್ತಿಯ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನ ಮಾಡಲಾಗಿದೆ.